ಒಬ್ಬ ಫಾದರು ಮತ್ತು ಮತ್ತೊಬ್ಬರು ಸಿಸ್ಟರು ಸೇರಿ ಅವರ ನಡುವಿನ ಸಂಬಂಧ, ಲೈಂಗಿಕ ಸಂಬಂಧ ಹೊರಗಡೆ ಜೈ ಜಾಹಿರು ಆಗ್ಬಿಡುತ್ತೆ ಅಂತ ಹೇಳುವ ಕಾರಣಕ್ಕೆ ನೋಡಿದಂತಹ ಈ ಅಮಾಯಕ ಹೆಣ್ಣು ಮಗಳನ್ನು ಸಾಯಿಸ್ಬಿಟ್ಟಿರ್ತಾರೆ. ಟ್ಯಾಕ್ಸಿ ಡ್ರೈವರ್ ನನಗೆ ಫೋನ್ ಮಾಡಿದ್ದ, ನಾನೇ ಕಣ್ಣಾರೆ ಕಂಡಿದ್ದೆ ಸರ್, ಮಿರರಲ್ಲಿ ನೋಡಿದ್ದೆ ಅನ್ನುವಂಥ ವಿಚಾರವನ್ನು ಹೇಳಿದ್ದ. ಆತ ಅವತ್ತೇ ಏನಾದ್ರೂ ಬಾಯಿ ಬಿಟ್ಬಿಟ್ಟಿದ್ದಿದ್ರೆ ಬಹಳಷ್ಟು ಹೆಣಗಳು ಬೀಳೋದನ್ನ ತಪ್ಪಿಸ್ಬೋದಿತ್ತು. ಸೌಜನ್ಯಳ ಪ್ರಕರಣವೇ ನಡೀತಿರ್ಲಿಲ್ಲ. ಸ್ಟೋರಿ ಬಿಡ್ತಾ ಇದ್ದಾನೆ ಅಂತಂದ್ರೆ ಸೌಜನ್ಯಳ ಪ್ರಕರಣದಲ್ಲಿ ಅವಳ ಚಿತೆಯಲ್ಲಿ ನಾವು ಸಿಗರೆಟ್ ಸೇದ್ಕಂಡಂಗೆ, ನಮಗೆ ಸ್ಟೋರಿ ಬೇಕಾಗಿಲ್ಲ.
ಸರ್, ಧರ್ಮಸ್ಥಳ ಗ್ರಾಮದ ಹಗರಣಗಳ ಬಗ್ಗೆ ಆ ಯಾರನ್ನೆಲ್ಲ ಹೂತಾಕಿದ್ದೀನಿ ಅದನ್ನು ನಾನು ತೆಗೆದು ತೋರಿಸ್ತೀನಿ ಅಂತ ಒಬ್ಬ ವ್ಯಕ್ತಿ ಮುಂದೆ ಬಂದಿದ್ದಾನೆ. ಆ ಪ್ರಕರಣದ ಬಗ್ಗೆ ಮಾತಾಡಿ.
ಇದನ್ನ ನಾನು ಮೊದಲೇ ಒಂದೆರಡು ವರ್ಷಗಳ ಹಿಂದೆನೇ ಹೇಳಿದ್ದೆ. ನೀವು ನನ್ನ ಒಂದು ವಿಡಿಯೋ ತುಣುಕುಗಳನ್ನು ಪರಿಶೀಲನೆ ಮಾಡಿದ್ರೆ ನಿಮ್ಗೆ ಅರ್ಥ ಆಗುತ್ತೆ. ಎರಡು ವರ್ಷಗಳ ಹಿಂದೆ ನಾನು ಹೇಳಿದ್ದೇನು ಅಂತಂದರೆ, ಈ ಒಂದು ಸೌಜನ್ಯಳ ಕೊಲೆ ಅತ್ಯಾಚಾರದ ಒಂದು ಪ್ರಕರಣ ಏನಿದೆ ಅದರ ಬ್ಯಾಕ್ ಡೋರ್ ಇನ್ವೆಸ್ಟಿಗೇಷನ್ ಆಗೇ ಆಗುತ್ತೆ. ಬ್ಯಾಕ್ ಡೋರ್ ಇನ್ವೆಸ್ಟಿಗೇಷನ್ ಅಂತಂದರೆ ಒಂದು ಅಪರಾಧಕ್ಕೆ ಮತ್ತೊಂದು ಅಪರಾಧದ ತನಿಖೆಗಳ ಮೂಲಕ ನ್ಯಾಯ ಒದಗಿಸುವಂಥದ್ದು ಪ್ರಕ್ರಿಯೆ ನಡೆಯುತ್ತೆ ಅಂತ ನಾನು ಹೇಳಿದ್ದೆ. ಇದು ಒಂದು ಡಿಸ್ಕ್ರಿಪ್ಟಿವ್ ಆದಂತಹ ವಿಚಾರ. ಇದಕ್ಕೆಲ್ಲೂ ಕೂಡ ನ್ಯಾಯಶಾಸ್ತ್ರದಲ್ಲಿ ಒಂದು ಬ್ಯಾಕ್ ಡೋರ್ ಇನ್ವೆಸ್ಟಿಗೇಷನ್ ಅಂತ ಇಲ್ಲ. ಹೇಗೆ ನಾನು ಮುಂದೆ ಮಾತಾಡ್ತೇನೆ, ಅಡಕರಾಜು ಅನ್ನುವ ಒಬ್ಬ ವ್ಯಕ್ತಿಯ ಬಗ್ಗೆ ನಾನು ಒಂದಿಷ್ಟು ವಿವರಗಳನ್ನು ನಿಮ್ಗೆ ಹೇಳಿದ್ದೆ. ಹೇಗೆ ಕೇರಳದಲ್ಲಿ ಒಬ್ಬ ಕನ್ಯಾಸ್ತ್ರೀಯನ್ನು ಒಬ್ಬ ಫಾದರು ಮತ್ತು ಮತ್ತೊಬ್ಬರು ಸಿಸ್ಟರು ಸೇರಿ ಅವರ ನಡುವಿನ ಸಂಬಂಧ, ಲೈಂಗಿಕ ಸಂಬಂಧ ಹೊರಗಡೆ ಜೈ ಜಾಹಿರು ಆಗ್ಬಿಡುತ್ತೆ ಅಂತ ಹೇಳುವ ಕಾರಣಕ್ಕೆ ನೋಡಿದಂತಹ ಈ ಅಮಾಯಕ ಹೆಣ್ಣು ಮಗಳನ್ನು ಸಾಯಿಸ್ಬಿಟ್ಟಿರ್ತಾರೆ. ಆ ಸಂದರ್ಭದಲ್ಲಿ ಇದ್ದಂಥ ಅಡಕ್ಕರಾಜು ಅದನ್ನು ಕಣ್ಣಾರೆ ನೋಡಿದಂತಹ ಪ್ರತ್ಯಕ್ಷ ಸಾಕ್ಷಿ. ಆದರೆ ದುರದೃಷ್ಟವಶಾತ್ ಆತ ಒಬ್ಬ ಕಳ್ಳ. ಆ ದಿವಸ ಅವನು ಕಳ್ತನಕ್ಕೆ ಬಂದಂಥದ್ದು. ಪೊಲೀಸ್ನವರು ಯಾರೂ ಕೂಡ ಒಬ್ಬ ಕಳ್ಳನ ಸಾಕ್ಷಿಯನ್ನು ತಗೊಳ್ತಾ ಇರಲ್ಲ. ಕೊನೆಗೆ ಸುಪ್ರೀಂ ಕೋರ್ಟು ಅವನು ಕಳ್ಳ ಆದರೆ ಏನು, ಅವನೊಬ್ಬ ಒಳ್ಳೆಯ ಕಳ್ಳ, ಅಂತಃಸಾಕ್ಷಿ ಇರುವಂತಹ ಕಳ್ಳ, ಆತ್ಮಸಾಕ್ಷಿಯನ್ನು ಮಾರ್ಕೊಳ್ಳದೆ ಇರುವಂತಹ ಕಳ್ಳ, ಅವನನ್ನು ಯಾಕೆ ನಾವು ಪರಿಗಣಿಸಬಾರ್ದು ಅಂತ ಹೇಳುವಂಥ ವಿಚಾರವನ್ನಿಡುತ್ತೆ. ಮತ್ತು ಆತನಿಂದಲೇ ಆ ಪ್ರಕರಣಕ್ಕೆ ನ್ಯಾಯ ಸಿಗುತ್ತೆ.
ಪರಿಶುದ್ಧ ನಂದಿನಿ ಹಾಲಿನಿಂದ ತಯಾರಿಸಿದ ನೈಜ ನಂದಿನಿ ಐಸ್ ಕ್ರೀಮ್ಸ್.
ಈಗ ನಿಮ್ಗೆ ಗೊತ್ತಿದ್ದ ಹಾಗೆ ಮತ್ತೊಂದು ಅದೇ ರೀತಿಯಾದ ಪ್ರಕರಣ ಕೇರಳದಲ್ಲಿ ಅನುರಣಿಸ್ತಾ ಇದೆ. ಅಂದರೆ ಮೊಹಮ್ಮದ್ ಅಲಿ ಅಂತ ಹೇಳುವಂತಹ ಒಬ್ಬ ವ್ಯಕ್ತಿ ತಾನು ಹದಿನಾಲ್ಕು ಹದಿನೈದು ವರ್ಷ ಇದ್ದಾಗ ತನಗೆ ಕಿರುಕುಳ ಕೊಡ್ತಿದ್ದಂಥ ಇನ್ನೊಬ್ಬ ಕೂಲಿ ಕಾರ್ಮಿಕನೋ ಮತ್ತೊಬ್ಬನನ್ನ ಜಾಡ್ಸಿ ಓದ್ಬಿಟ್ಟಿರ್ತಾನೆ. ಅವಳು ಅವನು ಹೋಗಿ ಕೆರೆಗೆ ಬಿದ್ದುಬಿಟ್ಟು ಸತ್ತೋಗಿರ್ತಾನೆ. ಇವನು ಆ ಹುಡುಗ ಅವತ್ತು ಊರು ಬಿಟ್ಬಿಟ್ಟು ಓಡೋಗಿರ್ತಾನೆ, ಯಾರಿಗೂ ಹೇಳಿರಲ್ಲ. ಕೊನೆಗೆ ಆತ ಸುಮಾರು ನಲವತ್ತು ವರ್ಷಗಳ ಆದಮೇಲೆ ಜುಲೈ ಐದನೇ ತಾರೀಕಿಗೆ ಆತ ಏನ್ ಮಾಡ್ತಾನೆ, ತನ್ನ ತಪ್ಪೊಪ್ಪಿಗೆಯನ್ನ ಇಡ್ತಾನೆ.
ಜುಲೈ ಐದು
ಅದಕ್ಕೆ ರಿಡಮ್ಷನ್ ಅಂತ ಹೇಳ್ತೀವಿ, ಕನ್ಫೆಷನ್ ಅಂತ ಹೇಳ್ತೀವಿ. ಒಂದು ರಿಲೀಜಿಯಸ್ ಆಗಿರುವಂತಹ ವ್ಯಕ್ತಿ ಅಥವಾ ಯಾವುದೇ ಒಬ್ಬ ವ್ಯಕ್ತಿಯ ಒಳಗಡೆ ಒಂದು ಮುಖ ಕ್ರೌರ್ಯ ಇದ್ರೆ ಮತ್ತೊಂದು ಕಡೆ ಅಮಾಯಕತನ ಇರುತ್ತೆ, ಇನೋಸೆನ್ಸಿ ಅಂತ ಹೇಳೋದಿರುತ್ತೆ. ಅವನು ಆ ಇನೋಸೆನ್ಸಿ ಕಟ್ಟು ಬಿದ್ದು ಅವನಿಗೆ ಪನಿಷ್ಮೆಂಟೇ ಆಗ್ಲಿಲ್ಲ ಅಂತ ಹೇಳುವಂಥದ್ದಾದಾಗ ಅವನಿಗೆ ಆಗುತ್ತಿರುವಂಥ ಒಳಗಡೆ ಆಗ್ತಿರುವಂಥ ತುಮುಲಗಳಿದ್ದಾವಲ್ಲ, ಆ ನನಗೆ ಪನಿಷ್ಮೆಂಟೇ ಆಗಲಿಲ್ಲ, ನಾನು ಏನೋ ಅಪರಾಧ ಮಾಡಿದ್ದೇನೆ, ಮಾಡಬಾರ್ದನ್ನ ಮಾಡಿಬಿಟ್ಟಿದ್ದೀನಿ ಅಂತ ಒಬ್ಬ ರಿಲೀಜಿಯಸ್ ಆಗಿರುವಂಥ ವ್ಯಕ್ತಿ ಅದನ್ನ ಸಹಿಸಲಾರ. ಅದಕ್ಕೆ ಪನಿಷ್ಮೆಂಟ್ ಅಷ್ಟು ಮುಖ್ಯ ಅಂತ ಹೇಳುವಂಥದ್ದು. ಅದೇ ರೀತಿಯಾಗಿ ನೀವು ಇದರ ಹಿಸ್ಟ್ರಿಯನ್ನು ತಗೊಂಡು ಹೋಗ್ತಾರೆ, ಮ್ಯಾಕ್ಬೆತ್ ಸಿಂಡ್ರೋಮ್ ಅಂತ ಹೇಳುವಂಥದ್ದನ್ನ ನಾವು ನೋಡ್ತೀವಿ. ಮ್ಯಾಕ್ಬೆತ್ ಅಂತ ಹೇಳುವಂಥದ್ದು ಶೇಕ್ಸ್ಪಿಯರ್ ಅವರ ಒಂದು ಅದ್ಭುತವಾದ ನಾಟಕ ಅದು, ಶೇಕ್ಸ್ಪಿಯರ್ ಶೇಕ್ಸ್ಪಿಯರ್ ಒಂದು. ಅದರಲ್ಲಿ ಆಕೆ ಏನು ಮಹತ್ವಾಕಾಂಕ್ಷಿ ಆಕೆ, ತಾನು ರಾಜ್ಯಭಾರವನ್ನ ಅಧಿಕಾರವನ್ನು ಹೊಂದಬೇಕು ಅಂತ ಹೇಳುವ ಕಾರಣಕ್ಕೆ ತನ್ನ ಗಂಡನನ್ನ ಬ್ರೈನ್ ವಾಶ್ ಮಾಡಿ ಮಾಡಿ ಅವನನ್ನ ಹಾಗೆ ಹೀಗೆ ಹಂಗಿಸಿ ನಿನ್ ಗಂಡಸ ಅಂತೆಲ್ಲ ಕೇಳಿ ನಂತರ ದೊರೆಯನ್ನ ಸಾಯಿಸ್ ಸಾಯಿಸ್ಬಿಟ್ಟಿರ್ತಾಳೆ. ಆ ಸಾಯಿಸಿದ ಮೇಲೆ ಅವಳಿಗೆ ಒಂದು ಒಳಗಡೆ ಗಿಲ್ಟ್ ಫೀಲಿಂಗ್ ಬರ್ತಾ ಶುರುವಾಗುತ್ತೆ. ಆಮೇಲೆ ಅವಳಿಗೆ ಅವಳ ಬಗ್ಗೆನೇ ಅಸಹ್ಯ ಅಂತ ಹುಟ್ಟುತ್ತದೆ. ಕೈಯನ್ನು ಹೋಗೋಗಿ ತೊಳ್ಕೊಳ್ತಾ ಇರ್ತಾಳೆ, ಕೈಗೆ ಅಂಟ್ಕೊಂಡಿರೋ ರಕ್ತ ಹೋಗ್ತಾ ಇಲ್ವಲ್ಲ ಅಂತ ಅವಳಿಗೆ ಭಾಸ ಆಗ್ತಾ ಇರುತ್ತೆ. That is called Macbeth syndrome, Macbeth effect ಅಂತ ಕರೀತಾರೆ. ಎಲ್ಲೂ ಕೂಡ ಅದು ಸೈಕಾಲಜಿಲಿ ಬರೆಯದೇ ಹೋಗಿರ್ಬೋದು, ಆದರೆ ಡಿಸ್ಕ್ರಿಪ್ಟಿವ್ ಆಗಿ ಹೋಗ್ಬೇಕಾದ್ರೆ ಮ್ಯಾಕ್ಬೆತ್ ಸಿಂಡ್ರೋಮ್ ಅಂತ ಹೇಳುವಂಥದ್ದನ್ನ ನಾವು ಹೇಳ್ತೇವೆ.
ಕ್ರೈಮ್
ಅದೇ ರೀತಿಯಾಗಿ ನೀವು ಫ್ಯೋದರ್ ದೊಸ್ಕೋವ್ಸ್ಕಿ ಅವರ ಏನು ಕಾದಂಬರಿಯನ್ನ ನೋಡಿದ್ರೆ ಕ್ರೈಮ್ ಅಂಡ್ ಪನಿಷ್ಮೆಂಟ್ ಅಂತ ಹೇಳುವಂಥ ಕಾದಂಬರಿ ಓದ್ಬೇಕು, ಓದ್ದವ್ರಿಗೆ ಅರ್ಥ ಆಗುತ್ತೆ.
ಕ್ರೈಮ್
ಒಬ್ಬ ಬಹಳ ಇಂಟೆಲೆಕ್ಚುಯಲ್ ಆಗಿ ಒಬ್ಬ ಸ್ಟೂಡೆಂಟ್ ಆಗಿದ್ದಂಥವನು ಒಬ್ಬ ಪೀಟರ್ಸ್ಬರ್ಗಲ್ಲಿ ಅದು ಕಥೆಯಲ್ಲಿ ಬರುತ್ತೆ. ಆ ಲೀಡರ್ ಇವನಿದ್ದಾನೆ ಅಲ್ಲ, ನಾಯಕ ಅಂತ ಹೇಳುವಂಥವನು, ದುರಂತ ನಾಯಕ ಇದ್ದಾನಲ್ಲ, ಅವನು ಇಬ್ಬರನ್ನ ಕೊಲೆ ಮಾಡಿಬಿಟ್ಟಿರ್ತಾನೆ. ಕೊಲೆ ಮಾಡಿದ್ದನ್ನು ಅವನು ಬಹಳ ಇಂಟೆಲೆಕ್ಚುವಲ್ ಆಗಿ ಅವನು ಪನಿಷ್ಮೆಂಟಿಂದ ತಪ್ಪಿಸ್ಕೊಳ್ತಾ ಇರ್ತಾನೆ. ಯಾರು ಅವನಿಗೆ ಪನಿಷ್ಮೆಂಟ್ ಕೊಡದ ಕೊಡಕ್ಕಾಗ್ದಂಥ ಸ್ಥಿತಿ ತಂದಿಟ್ಬಿಟ್ಟಿರ್ತಾನೆ. ನಿರಪರಾಧಿ ಅಂತ ಇವನನ್ನ ಘೋಷಿಸ್ಬಿಟ್ಟಿರ್ತಾರೆ. ತದನಂತರದಲ್ಲಿ ಅವನಿಗೆ ಆಗುವಂತಹ ಮಾನಸಿಕ ಕ್ಷೋಭೆ ಇದೆಯಲ್ಲ, ಅದೇ ಕ್ರೈಮ್ ಆ್ಯಂಡ್ ಪನಿಷ್ಮೆಂಟ್ನ ಸಾರಾಂಶ. ಓದಬೇಕು ಇದನ್ನೆಲ್ಲ. ನಾವು ತಿಳ್ಕೊಂಡಿದ್ದಕ್ಕೇನೆ ನಾನು ಅವತ್ತು ಎರಡು ವರ್ಷಗಳ ಹಿಂದೆ ಹೇಳಿದ್ದು, ಒಬ್ಬ ಕಳ್ಳನಾದರೂ ಕೂಡ ಬಂದೇ ಬರ್ತಾನೆ, ಸಜ್ಜನರೇ ಬರಬೇಕು ಅಂತೇನಿಲ್ಲ. ಸಜ್ಜನಿಕೆ, ಇನೋಸೆನ್ಸಿ ಇರುವಂತಹ ಒಬ್ಬ ಕಳ್ಳ ಆದರೂ ಬರ್ತಾನೆ ಅಂತ ಹೇಳಿದ್ದು ಇವತ್ತು ಸತ್ಯ ಆಗ್ತಾ ಇದೆ. ಇವನು ಬಂದು ಹೇಳಿರುವಂಥದ್ದು ಎಷ್ಟು ಡೆಪ್ತಲ್ಲಿ ಅವನು ಹೇಳ್ತಾನೆ ಅಂತಂದರೆ, ತಾನೇ ಹೂತಾಕಿರುವಂಥದ್ದು, ಆ ಯೂನಿಫಾರ್ಮ್ ಸಮೇತ ನಾನು ಹೂತಾಕಿದ್ದೇನೆ, ನನಗೆ ಪ್ರೊಟೆಕ್ಷನ್ ಕೊಡಿ, ನಾನು ಇದನ್ನು ತಡ್ಕೊಳಕ್ಕಾಗಲ್ಲ, ನನಗೆ ಅವತ್ತಿಂದ ಭಾಳಷ್ಟು ಭಯ ಇತ್ತು, ನನಗೆ ಬೆದರಿಕೆ ಇತ್ತು, ಜೀವ ಭಯ ಇತ್ತು, ಹಾಗಾಗಿ ನಾನು ಊರು ಬಿಟ್ಟಿದ್ದೆ. ಇವೆಲ್ಲವೂ ಒಂದು ಹಂತದಲ್ಲಿ ನಾವೆಲ್ಲರೂ ಕೂಡ ನಂಬಲೇಬೇಕಾದಂತಹ ವಿಚಾರ ಆಗುತ್ತೆ. ಸುಳ್ಳು ಹೇಳ್ತಾ ಇದ್ದಾನೆ ಇವನು, ಇಲ್ಲೇನೋ ರಾಜಕೀಯ ಮಾಡ್ತಾ ಇದ್ದಾನೆ, ಧರ್ಮ ಹೊಡಿಲಿಕ್ಕೆ ಬರ್ತಾ ಇದ್ದಾನೆ, ಇವೆಲ್ಲ ಕಥೆಗಳು ಬಿಟ್ಬಿಡ್ಬೇಕು. ಒಬ್ಬ ತನಿಖಾಧಿಕಾರಿ, ಮತ್ತೆ ಹೇಳ್ತಾ ಇದ್ದೀನಿ, this is a heinous crime against the state.
ನನಗಿಷ್ಟ ನಂದಿನಿ ತುಪ್ಪ. ಶುದ್ಧ ತುಪ್ಪ ಅಂದ್ರೆ ನಂದಿನಿ.
ಒಂದು ಊಹೆಗಳು ಬಂದರೂ ಕೂಡ ಆ ತನಿಖೆ ಅಧಿಕಾರಿ ಅದನ್ನ ಸೇತುವೆ ಮಾಡ್ಕೊಂಡು ಹೋಗಿ, ಆ ಏನು ಇಂಟ್ಯೂಷನ್ಸ್ ಅಂತ ಏನಿರುತ್ತೆ ಅದನ್ನೇ ಸೇತುವೆಯಾಗಿ ಮಾಡ್ಕೊಂಡು ಹೋಗಿ ಅವನು ತನಿಖೆಯನ್ನು ಮಾಡ್ಕೊಂಡು ಬರಬೇಕಾಗತ್ತೆ. ಎಲ್ಲೋ ಗಾಳಿ ಮಾತುಗಳು ಇರ್ತಾವಲ್ಲ, ಅದನ್ನೂ ಕೂಡ ಅವನು ಸಂಗ್ರಹ ಮಾಡಬೇಕಾಗತ್ತೆ. ಏನಿದು ಸತ್ಯನೇ ಇರಬೇಕು, ನೂರಕ್ಕೆ ನೂರು ಸತ್ಯ ಇರುತ್ತೆ ಅಂತ ಹೇಳುವಂಥದ್ದು ಅಲ್ಲ.
ಇಯರ್ಸೇ
ಒಂದು ಗಾಳಿ ಮಾತು ಅಂದರೆ ಇಂಗ್ಲೀಷ್ನಲ್ಲಿ ಹಿಯರ್ ಸೇ ಅಂತ ಹೇಳ್ತೀವಿ. ಹಿಯರ್ ಸೇ ಅಂತಂದರೆ ಅಲ್ಲಿ ಇಲ್ಲಿ ಮಾತಾಡ್ಕೊಳ್ಳುವಂಥ ವಿಚಾರಗಳು ಭಾಳಷ್ಟು ಇದ್ದಾವೆ. ಈ ಎರಡು ಮೂರು ವರ್ಷಗಳಲ್ಲಿ ಎಷ್ಟು ಮಾತಾಡಲಿಲ್ಲ ಹೇಳಿ. ನಾವು ಒಂದ್ಸಲ ಇಬ್ಬರು ಮಹಿಳೆಯರನ್ನು ಕೂಡ ಕರ್ಕೊಂಬಂದು ನಿಲ್ಲಿಸಿದ್ವಿ. ಅವರು ಹೇಳಿದ್ದನ್ನು ಕೂಡ ನಾವು ಮಾಧ್ಯಮದ ಮುಂದೆ ಯಾವುದೇ ರೀತಿ ಅವರ ಐಡೆಂಟಿಟಿ ರಿವೀಲ್ ಮಾಡದೆ ಗೌಪ್ಯತೆಯನ್ನು ಮೇಂಟೈನ್ ಮಾಡ್ಕೊಳ್ತಾ ಅದನ್ನು ಮಾಧ್ಯಮದ ಮುಂದೆನೂ ಹೇಳಿದ್ದೀವಿ, ಅದರ ಜೊತೆಯಲ್ಲಿ ಅದನ್ನು ಸರ್ಕಾರದ ಮುಂದೆಗೂ ಕೂಡ ತಂದಿದ್ದೀವಿ.
ಸರ್, ಇಲ್ಲೇ ನೀವು ಸೌಜನ್ಯ ಪ್ರಕರಣದ ನೀವು ಮಾತಾಡಿದ್ವಿ ಸಾಕ್ಷಿಗಳ ಬಗ್ಗೆ.
ಈ ಅದೇ ಸೌಜನ್ಯ ಪ್ರಕರಣದಲ್ಲಿ ಬೇರೆ ಟ್ಯಾಕ್ಸಿ ಡ್ರೈವರ್ಗಳು ಕೂಡ ಇದ್ದಾರೆ ಅನ್ನುವಂಥ ಮಾತನ್ನು ಹೇಳ್ತಾ ಇದ್ರಿ, ಅದನ್ನು ಕೂಡ ಪ್ರಸ್ತಾಪ ಮಾಡಿ.
ಹೌದು, ಯಾಕೆ ಅಂತಂದರೆ ಆವಾಗ ನಾನು ಈಗ ಹೊಸದಾಗಿ ಏನು ಹೇಳ್ತಾ ಇದ್ದಾನೆ ಅಂತ ತಿಳ್ಕೊಳ್ಬೇಡಿ. ನಾನು ಪ್ರತಿ ಮತ್ತೊಂದು ಸಲ ಹೇಳೋದು, ನನ್ನ ಎಲ್ಲ ವಿಡಿಯೋಗಳನ್ನು ನೀವು ಪರಿಶೀಲನೆ ಮಾಡಿದ್ರೆ ಈ ಎಲ್ಲ ಮಾತುಗಳನ್ನು ಮತ್ತೆ ನಾನು ಏನು ಮಾಡ್ತಾ ಇದ್ದೇನೆ, ರಿಪೀಟ್ ಮಾಡ್ತಾ ಇದ್ದೀನಿ ಅಷ್ಟೇ. ಟ್ಯಾಕ್ಸಿ ಡ್ರೈವರ್ ನನಗೆ ಫೋನ್ ಮಾಡಿದ್ದ, ನಾನೇ ಕಣ್ಣಾರೆ ಕಂಡಿದ್ದೆ ಸರ್, ಮಿರರಲ್ಲಿ ನೋಡಿದ್ದೆ ಅನ್ನುವಂಥ ವಿಚಾರವನ್ನು ಹೇಳಿದ್ದ. ಒಂದು ಹಂತದಲ್ಲಿ ಇವ್ರನ್ನ ಯಾರನ್ನೂ ಕೂಡ ನಾನು ಮುಂದೆ ತರಲಿಕ್ಕೆ ಇಷ್ಟಪಡಲಿಲ್ಲ. ಯಾಕೆ ಅಂತಂದರೆ ಟೈಮ್ ಇನ್ನೂ ಮೆಚ್ಯೂರ್ಡ್ ಆಗಿರಲಿಲ್ಲ, ಆ ಸಮಯ ಸರಿ ಇರಲಿಲ್ಲ, ಸಂದರ್ಭ ಸರಿ ಇರಲಿಲ್ಲ, ಇನ್ನೂ ಪಕ್ವವಾಗಿರಲಿಲ್ಲ. ಆಗಾಗಲೇ ಆ ಮಹಿಳೆಯರಿಬ್ಬರು ಬಂದಿದ್ದನ್ನೇ ಸ್ಟೋರಿ ಬಿಡ್ತಾ ಇದ್ದಾರೆ ಅಂತ ಹೇಳುವಂಥದ್ದು ಯಾರಿಗೆ ಬೇಕಾಗಿದೆ? ಸ್ಟೋರಿ ಸ್ಟೋರಿ ಬಿಡ್ತಾ ಇದ್ದಾನೆ ಅಂತಂದರೆ ಸೌಜನ್ಯಳ ಪ್ರಕರಣದಲ್ಲಿ ಅವಳ ಚಿತೆಯಲ್ಲಿ ನಾವು ಸಿಗರೆಟ್ ಸೇದ್ಕೊಂಡಂಗೆ, ನಮಗೆ ಸ್ಟೋರಿ ಬೇಕಾಗಿಲ್ಲ, ಮತ್ತು ನಾನು ಲೀಡರ್ ಆಗಬೇಕಾದ ಅವಶ್ಯಕತೆ ಇಲ್ಲ. ನಮಗೆ ಇದೊಂದು ಜನಸಂಗ್ರಾಮ ಆಗಲೇಬೇಕು, ಜನನಾಯಕರಾಗಿ ಇದನ್ನು ಕೈಗೆತ್ಕೊಳ್ಳುವಂಥವ್ರು ಬರಬೇಕು, ಮತ್ತು ಜನರು ಇದೊಂದು ಕಲೆಕ್ಟಿವ್ ರೆಸ್ಪಾನ್ಸಿಬಿಲಿಟಿಯಾಗಿ ತಗೊಳ್ಬೇಕು ಅಂತ ಹೇಳುವಂತಹ ಉದ್ದೇಶ ಇತ್ತ ಬಿಟ್ಟರೆ ನಾವೇನು ಇಲ್ಲಿ ಈ ಚಿತೆಯಲ್ಲಿ ಬೆಂಕಿ ಕಾಯಿಸ್ಕೊಂಡು ಕೂತ್ಕೊಳ್ಳುವಂಥ ವ್ಯಕ್ತಿಗಳಲ್ಲ. I am a professional social worker. ನಮ್ಮ ನಮ್ಮ ಥಾಟೇ ಬೇರೆ ಇದೆ. ಸ್ವಲ್ಪ ಸ ಬೇಸರ ಆಗಿದೆ. ಇದೊಂದು ಸರಿಯಾದ ಸಂವಿಧಾನಾತ್ಮಕವಾದಂತಹ ರೀತಿಯಲ್ಲಿ ಈ ಚಳುವಳಿ ಹೋಗಬೇಕಾಗಿತ್ತು, ಎಲ್ಲರೂ ಜೊತೆಗೂಡಿ ಮುಷ್ಟಿ ಬಿಗಿ ಹಿಡಿದು ಕೈ ಕೈ ಹಿಡಿದು ಹೋಗಬೇಕಾಗಿತ್ತು ಅಂತ ಹೇಳುವಂಥ ಆಶಯ ನಮ್ಮದಾಗಿತ್ತು. ಅದು ಈಡೇರಲಿಲ್ಲ, ಅದೊಂದು ಕಡೆ ಇರಲಿ. ಆದರೆ ಯಾರೋ ಒಬ್ಬ ಕಳ್ಳ ಆದರೂ ಬರ್ತಾನೆ ಅಂತ ಹೇಳಿದ್ನಲ್ಲ, ಅದು ಇವಾಗ ಆಗ್ತಾ ಸನ್ನಿಹಿತ ಆಗ್ತಾ ಇದೆ.
ಸರ್, ಈಗ ವಕೀಲರ ಮೂಲಕ ಅಪರಾಧಿ ಅಂದರೆ ಆ ವ್ಯಕ್ತಿ ಯಾರಿದ್ದಾನೆ, ಅವನು ದೂರನ್ನು ಕೊಟ್ಟಿದ್ದಾನಲ್ಲ, ಆ ವ್ಯಕ್ತಿ ಈ ಹಿಂದೆ ನಿಮ್ಮನ್ನೇನಾದ್ರು ಸಂಪರ್ಕ ಮಾಡೋ ಪ್ರಯತ್ನವನ್ನು ಮಾಡಿದ್ನಾ?
ಅದು ಕೂಡ ಹೌದು. ನಾನು ಹೇಳ್ತಾ ಇದ್ದೀನಿ, ಆತ ಈ ರಾಜ್ಯ ಬಿಟ್ಟು ಬೇರೆ ರಾಜ್ಯದಲ್ಲಿ ಕೆಲಸ ಮಾಡ್ತಾ ಇದ್ದ ಅಂತ ಹೇಳುವಂಥ ವಿಚಾರ ನನಗೆ ಗೊತ್ತಿತ್ತು. ಇದನ್ನು ಸುಖ ಸುಮ್ಮನೆ ಜಗಜ್ಜಾಹಿರ್ ಮಾಡೋದು ಬೇಡ. ಸಮಯ ಬಂದಾಗ ಆತ ಬರ್ಬೋದು, ಬರದೇನೆ ಇರ್ಬೋದು. ಆದರೆ ನಾನು ಸ್ಟಡಿ ಮಾಡಿದ್ದು ತಪ್ಪಾಗಲಿಲ್ಲ. ಹ್ಯೂಮನ್ ಸೈಕಾಲಜಿ ಇದೆಯಲ್ಲ, ಹ್ಯೂಮನ್ ಸೈಕಾಲಜಿಯಲ್ಲಿ ಈ ಅಪರಾಧಗಳನ್ನು ಯಾರಾದರೂ ಒಬ್ಬ ಇನ್ನೋಸೆಂಟ್ ಆಗಿರುವಂತಹ ವ್ಯಕ್ತಿ, ಇನ್ನೋಸೆಂಟ್ ಅಂತ ಹೇಳುವಂಥ ವ್ಯಕ್ತಿ ಯಾವುದೋ ಒಂದು ಒತ್ತಡಕ್ಕೆ ಸಿಲುಕಿ ಈ ಕ್ರೈಮ್ಗಳನ್ನ ಭಾಗಿಯಾಗ್ತಾ ಇದ್ರೆ, ಕ್ರೈಮ್ಗಳನ್ನು ನಡೆಸ್ತಾ ಇದ್ರೆ ಆತನಿಗೆ ಒಂದಲ್ಲ ಒಂದು ದಿನ ಪಶ್ಚಾತ್ತಾಪವಂತ ಬಂದೇ ಬರುತ್ತೆ, ಭಾವನೆ ಬರುವುದು. It's a feeling, guilt feeling.
ಶೇಮ್ಫುಲ್ ಆಗಿ ನಡ್ಕ ಅವನಿಗೆ ಅವನೇ ಅಶೇಮ್ಡ್ ಅನ್ನುವಂಥದ್ದು, ಅವನಿಗೆ ಅವನೇನು ಅಸಹ್ಯ ಅನಿಸ್ಕೊಳ್ಳುವಂಥದ್ದು. ಆಮೇಲೆ ನಾನು ಮಾಡಿದ ಕ್ರೌರ್ಯಕ್ಕೆ ನನಗೆ ಸರಿಯಾದ ಪನಿಷ್ಮೆಂಟ್ ಸಿಕ್ಕಿಲ್ಲ ಅಂತ ಹೇಳುವಂಥದ್ದು. ಇದು ನಮಗೆ ಅರ್ಥ ಆಗದೆ ಹೋಗ್ಬೋದು, ಯಾಕೆಂದರೆ ನಾವು ಪನಿಷ್ಮೆಂಟ್ ಕ್ರೈಮ್ಗಳು ಮಾಡಿದವರು. ಆದರೆ ಕ್ರೈಮ್ ಮಾಡಿ ನೋಡಿದವನಿಗೆ ಗೊತ್ತಾಗುತ್ತೆ. ಅದಕ್ಕೆ ನಾವೇನು ಕ್ರೈಮ್ ಮಾಡಬೇಕಾಗಿಲ್ಲ, ಸ್ಟಡಿ ಮಾಡಬೇಕು ಅನ್ನೋದು ಅದಕ್ಕೇ. It's a beautiful novel, Crime and Punishment.
ಮತ್ತೆ ಮತ್ತೆ ಸವಿಯಬೇಕೆನಿಸುವ ಮೃದುವಾದ ನಂದಿನಿ ಪನ್ನೀರ್.
ಸರ್, ಈಗ ನೀವು ಸೌಜನ್ಯ ಪ್ರಕರಣದಲ್ಲಿ ಇಬ್ಬರು ಸಾಕ್ಷಿಗಳಿದ್ದಾರೆ ಮತ್ತು ಒಬ್ಬ ಟ್ಯಾಕ್ಸಿ ಡ್ರೈವರ್ ಇದ್ದಾನೆ ಅನ್ನೋ ಪ್ರತಿಪಾದನೆಯನ್ನು ಮಾಡ್ಕೊಂಡೇ ಬಂದ್ರಲ್ಲ, ಈಗ ವ್ಯಕ್ತಿ ನೂರಾರು ಹಗರಣಗಳ ಸಂಬಂಧದಲ್ಲಿ ಅವನು ಅಪ್ರೂವರ್ ಆಗಿ ಬಂದಿರೋದು. ಈ ಸಂದರ್ಭದಲ್ಲಿ ನೀವು ನೀವು ಹೇಳ್ತಾ ಇದ್ದಂಥ ಸಾಕ್ಷಿಗಳನ್ನು ಈಗ ಹೊರಕ್ಕೆ ತರೋದಕ್ಕೆ ಕಾಲ ಸನ್ನಿಹಿತ ಆಗಿದೆ ಅಂತ ಅನಿಸ್ತಾ?
ಈಗ ಆತ ಏನು ಕೊಟ್ ಕೊಟ್ಟಿದ್ದಾನೆ ಸ್ಟೇಟ್ಮೆಂಟು, ಆತ ಈಗ ಅಪ್ರೂವರ್ ಥರ, ಅವನ್ನ ನಾವೀಗ ಸಂಪೂರ್ಣವಾಗಿ ಇನ್ನೋಸೆಂಟ್ ಅಂತ ಹೇಳಕ್ಕೆ ಬರಲ್ಲ. ಅವನು ಭಾಗಿದಾರ, ಒಂದು ಒಂದು ಅಪರಾಧದಲ್ಲಿ ಆತನೂ ಕೂಡ ಭಾಗಿದಾರನೇ, ಮತ್ತು ಅವನು ಸಹ ಅಪರಾಧಿಯಾಗಿಯೇ ಅವನನ್ನು ನೋಡಬೇಕಾಗುತ್ತೆ.
ಸಹ ಅಪರಾಧಿ.
ಅಪ್ರೂವರ್ ಆಗೋದು ಬೇರೆ, ಪನಿಷ್ಮೆಂಟ್ ಸ್ವಲ್ಪ ಅವನು ಕಡಿಮೆ ಆಗ್ಬೋದು, ಆತ ಸಾಯಿಸದೇ ಇರ್ಬೋದು, ಆದರೆ ಸತ್ತಂತಹ ವ್ಯಕ್ತಿಯನ್ನು ಹೂತಾಕೋ ಕೆಲಸವನ್ನು ಮಾಡಿದ್ದಾನೆ. ಅಂದರೆ ಎಲ್ಲ ದಾಖಲೆಗಳನ್ನು ನಾಶ ಮಾಡುವಂತಹ ಒಂದು ಅಪರಾಧದಲ್ಲಿ ಆತ ಆತನ ಸಂಪೂರ್ಣವಾಗಿ ತೊಡಗಿಸ್ಕೊಂಡು ಬಂದಿದ್ದಾನೆ. ಆತ ಅವತ್ತೇ ಏನಾದ್ರೂ ಬಾಯಿ ಬಿಟ್ಬಿಟ್ಟಿದ್ದಿದ್ರೆ ಬಹಳಷ್ಟು ಹೆಣಗಳು ಬೀಳೋದನ್ನು ತಪ್ಪಿಸ್ಬೋದಿತ್ತು. ಬಹಳ ಹಿಂದಿಂದನ ಅವನು ಕೆಲಸ ಮಾಡಿದ್ದಾನೆ ಅಂತಾಯ್ತು. ಬಹುಶಃ ನಾನು ಹೇಳ್ತಿರೋದು ಸ್ಪಷ್ಟವಾಗಿ ಸ್ಪಷ್ಟವಾಗಿ ಹೇಳ್ತಾ ಇದ್ದೀನಿ, ಸೌಜನ್ಯಳ ಪ್ರಕರಣವೇ ನಡೀತಿರ್ಲಿಲ್ಲ. ಆ ಹಂತಕ್ಕೆ ಹಂತಕರು ಹೋಗ್ತಿರ್ಲಿಲ್ಲ. ಒಂದ್ಸಲ ಸಿಕ್ಕಾಕೊಂಡ್ರೆ, ಒಂದ್ಸಲ ಎರಡು ಸಲ ಸಿಕ್ಕಾಕೊಂಡ್ಮೇಲೆ ಮೂರನೇ ಸಲ ಆ ಮೋಡಸ್ ಆಪರೆಂಡಿ ಅಂತ ಹೇಳ್ತೀವಲ್ಲ, ಅದನ್ನು ಬದಲಾಯಿಸ್ಕೊಂಡ್ಬಿಡ್ತಾರೆ. ನೀವು ನೋಡಿ, ಅಷ್ಟೂ ಸಾವುಗಳು ಕೂಡ ಒಂದೇ ರೀತಿಯಾಗಿ ಘಟಿಸಿರುವಂಥದ್ದು, ಒಂದೇ ಸಿಮಿಲರ್ ಕ್ರೈಮ್ಸ್ ಇವೆಲ್ಲ, ಸಿಮಿಲರ್ ಕಿಲ್ಲಿಂಗ್ಸ್, ಮೋಡಸ್ ಆಪರೆಂಡಿ ಏನಿದೆ ಅದು ಒಂದೇ. ಇವರು ನಮ್ಮನ್ನು ಯಾರು ಏನು ಮಾಡ್ಯಾರು ಅಂತ ಹೇಳುವ ಲೆವೆಲಿಗೆ ಹಂತಕರು ಬಂದು ನಿಲ್ಲಲಿಕ್ಕೆ ಆ ಭಾಗಿದಾರರು ಕಾರಣ ಆಗ್ತಾರೆ. ಹಾಗಾಗಿ ಅವನು ಇವತ್ತು ಬಂದಿರೋದು ಒಳ್ಳೆಯ ಒಂದು ಲಕ್ಷಣ. ಆದರೆ ಆತನೂ ಕೂಡ ಭಾಗಿದಾರ, ಸಹಾಪರಾಧಿ ಅಂತಲೇ ಕಾನೂನು ಹೇಳುತ್ತೆ. ಇದನ್ನು ಸ್ಪಷ್ಟವಾಗಿ ಕಾನೂನು ಪಾಲು ಯಾರು ಕಾನೂನನ್ನು ಎಕ್ಸಿಕ್ಯೂಟ್ ಮಾಡುವಂಥ ಇಲಾಖೆ, ಪೊಲೀಸ್ ಇಲಾಖೆ ಆಗ್ಬೋದು, ನ್ಯಾಯಾಂಗ ಆಗ್ಬೋದು, ಅದನ್ನು ಸರಿಯಾದ ರೀತಿಯಲ್ಲಿ ತಗೊಂಡೋಗ್ಬೇಕು. ನನ್ನ ಪ್ರಕಾರ ಅದನ್ನು ಏನಾದರೂ ನ್ಯಾಯಾಂಗ ಸ್ಪಷ್ಟವಾಗಿ ಕೈಗೆ ತಗೊಂಡ್ಬಿಡ್ತು ಅಂತಂದರೆ ಆ ಒಂದು ಪ್ರದೇಶವನ್ನೇ ಜೆ ಸಿ ಬಿ ತಂದು ಅಗೆಯುವಂಥ ಪ್ರಕ್ರಿಯೆ ನಡೆದೋಗುತ್ತೆ. ಯಾಕಂತಂದರೆ ಮೊಟ್ಟ ಮೊದಲನೇ ಬಾರಿಗೆ ಅಲ್ಲಿಯ ಅನಾಮ ಏನು ಈ ಡೆತ್ ಕೇಸಸ್ ಇದೆಯಲ್ಲ, ಎಷ್ಟು ನಾನ್ನೂರು ನಾನ್ನೂರ ಐವತ್ತಕ್ಕೂ ಹೆಚ್ಚು ಅಸಹಜ ಸಾವುಗಳಿಗೆ ಸಂಬಂಧಪಟ್ಟ ಹಾಗೆ ಅಂಕಿಅಂಶಗಳ ಜೊತೆಯಲ್ಲಿ ಅಂಕಿಅಂಶಗಳ ಜೊತೆಯಲ್ಲಿ ಪ್ರಶ್ನೆ ಕೇಳಿದವರು ನಾವೇ ಮೊದಲ ಬಾರಿಗೆ. ಹಾಗಾಗಿ ಅಡಕರಾಜು ಅಂತವನು ಒಬ್ಬ ಬಂದೇ ಬರ್ತಾನೆ ಅಂತ ನಾನೇನು ಎರಡು ವರ್ಷಗಳ ಹಿಂದೆ ಹೇಳಿದ್ದೆ, ಅದು ಇವತ್ತು ನಿಜ ಆಗ್ತಾ ಇದೆ. ಆತನನ್ನು ಎಲ್ಲ ರೀತಿಯಲ್ಲೂ ಟೆಸ್ಟ್ ಮಾಡಬೇಕು, ಎಲ್ಲ ರೀತಿಯಲ್ಲೂ ತನಿಖೆಗೊಳಪಡಿಸ್ಬೇಕು. ಆತ ಇವತ್ತು ಸಾ ತನ್ನನ್ನು ತಾನು ತಗೊಂಬಂದು ಸರೆಂಡರ್ ಆಗಿರುವಂಥದ್ದು ಅಥವಾ ಒಪ್ಪಿಸ್ಕೊಳ್ತಾ ಇದ್ದಾನೆ, ನೀವು ಏನಾದರೂ ಮಾಡಿ ಸತ್ಯ ಹೇಳಬೇಕು ಅಂತಿದ್ದೀನಿ, ಈ ಸತ್ಯ ಹೇಳಬೇಕು ಅಂತಿದ್ದೀನಿ ಅಂತ ಹೇಳುವಂತಹ ಮನಸ್ಥಿತಿ ಇದೆಯಲ್ಲ, ಅದು ಪಶ್ಚಾತ್ತಾಪ, ಮತ್ತೆ ನನಗೆ ಯಾವುದೇ ರೀತಿ ಶಿಕ್ಷೆ ಇಲ್ವಲ್ಲ ಅಂತ ಹೇಳುವಂಥದ್ದು, ಆಮೇಲೆ ನನ್ನಿಂದಾಗಿ ಭಾಳಷ್ಟು ಘಟಿಸ್ಬಿಡ್ತಲ್ಲ ಅಂತ ಹೇಳುವಂಥದ್ದು, ನಾನು ಈ ಚಳುವಳಿಯಲ್ಲಿ ಪಾಲುದಾರನೇ ಆಗ್ಲಿಲ್ವಲ್ಲ ಅನ್ನುವಂಥದ್ದು. ಅಡಕರಾಜುಗೆ ಕಾಡ್ತಾ ಇದ್ದಂಥದ್ದು ಎಷ್ಟು ಬಲವಾಗಿ ಕಾಡಿತ್ತು. ಅವನು ಸುಮ್ಮನೆ ಹೋಗ್ಬೋದಾಗಿತ್ತು. ಅಡಿಕೆ ಮರದಲ್ಲಿ ತೆಂಗಿನ ಮರ ಹತ್ಕೊಂಡು ನೋಡಿದಂಥ ದೃಶ್ಯವನ್ನ ಅವನು ಕಣ್ಣು ತುಂಬಿಕೊಂಡು ಮನೆಗೆ ಹೋಗಿ ಸು ಸುಖವಾಗಿ ಮಲ್ಗಕ್ಕಾಗ್ಲಿಲ್ಲ ಅವನ ಕೈಲಿ, ಇದ್ಬಿಡ್ಬೋದಿತ್ತು. ಪೊಲೀಸ್ನವರು ಅವನಿಗೆ ಹೊಡಿತಾರೆ, ಹಂಗಿಂಗ್ ಹೊಡಿಯಲ್ಲ. ಈ ಅಂತಹ ಒಂದು ಕಲ್ಲು ಕರಗುವ ಸಮಯದಲ್ಲಿ ನಿನಗೇನಯ್ಯ ಕೆಲಸ ಇತ್ತು ಅಂತೇಳಿ ನೀನೇ ಆಗಿರ್ಬಾರ್ದು ಯಾಕೆ ಅಂತ ಅವನಿಗೆ ಹಾಕಿ ಹೊಡಿತಾರೆ.
ನನ್ನ ಫೇವರೇಟ್ ನಂದಿನಿ ಚೀಸ್.
ಈಗ ಎಲ್ಲರ ಫೇವರಿಟ್ ನಂದಿನಿ ಚೀಸ್.
ಎಷ್ಟೇ ಹೊಡೆದ್ರು, ಅವನ ಮೂಳೆ ಮುರಿದ್ರೂ ಕೂಡ ಅವನು ಅವ್ರು ಹೇಳಿದ್ದಕ್ಕೆ ಒಪ್ಕೊಳ್ಳಲ್ಲ. ತನ್ನ ಒಂದು ಅಂತರಾತ್ಮದ ಮಾತಿಗೆ ಅವನು ಒಗ್ಗು ಒಪ್ಪಿಸ್ಕೊಳ್ತಾನೆ. ಕೊನೆಗೂ ಆ ಮಗುವಿನ ಹೆಣವಾದ ಕನ್ಯಾಸ್ತ್ರೀಯ ಪರವಾಗಿ ನಿಂತ್ಕೊಳ್ತಾನೆ. ಕೊನೆಗೂ ಅಡಕರಾಜನಿಂದಲೇ ಆ ಪ್ರಕರಣಕ್ಕೆ ನ್ಯಾಯ ಸಿಗುತ್ತೆ ಅಂತಂದ್ರೆ ಯೋಚನೆ ಮಾಡಿ, ಇವತ್ತಲ್ಲ ನಾಳೆ ಒಂದು ಅಪರಾಧಕ್ಕೆ ಒಂದು ಪನಿಷ್ಮೆಂಟ್ ಅನ್ನುವ ಶಿಕ್ಷೆ ಅನ್ನುವಂಥದ್ದು ಇದ್ದೇ ಇರುತ್ತೆ. ಅಕಸ್ಮಾತ್ ಶಿಕ್ಷೆ ಆಗ್ಲಿಲ್ಲ ಅಂತಂದ್ರೆ ಅವರೇ ಹುಚ್ಚಿಡ್ದಂಗೆ ಮಾನ ಮಾನಸಿಕರಾಗಿ ಓಡಾಡಕ್ಕೆ ಶುರು ಮಾಡ್ತಾರೆ. ಇದಕ್ಕೆ ಯಾವ ದೇವರು ಲಿಂಕ್ ಮಾಡುವಂಥದ್ದಿಲ್ಲ.
ಜನ ಧಾರ್ಮಿಕರು ಮತ್ತೊಂದು ಮರದೊಂದು ಹೇಳ್ಬೋದು, ದೇವರು ಅವನ ಹುಚ್ಚ ಮಾಡ್ದ ಅಂತ. ಸೈಕಾಲಜಿ ಹೇಳೋದೇ ಆ ಥರ. ಅವನು ಹುಚ್ಚನಾಗ್ತಾನೆ, ನಾನೇ ನಾನೇ ಕೊಲೆ ಮಾಡಿದ್ದು ನಾನೇ ಕೊಲೆ ಮಾಡಿದ್ದು ಅಂದ್ಕೊಂಡು ಬೀದಿ ಬೀದಿಲಿ ಓಡಾಡ್ಕೊಂಡು ಹೇಳಿದ್ರು ಯಾರೂ ಒಪ್ತಾ ಇರಲ್ಲ, ಹುಚ್ಚ ಹುಚ್ಚ ಅಂತ ನೆಗ್ತಾರೆ. ಆದರೆ ಅವನು ಒಳಗಡೆ ಬೇಯ್ತಾ ಇರ್ತಾನೆ, ಅದು ಬೇಗುದಿ, ಅದು ಅವನಿಗೆ ಆಗ್ತಿರುವಂತಹ ಅವಮಾನ ಆಗಿರುತ್ತೆ, ಒಂದು ಪನಿಷ್ಮೆಂಟು. ಮತ್ತೆ ನಾನು ಈಗ ಐಸೋಲೇಟ್ ಆಗಿಬಿಟ್ಟಿದ್ದೀನಿ ಇಡೀ ಸಮಾಜದಿಂದ ಅನ್ನುವಂಥದ್ದು. ನಾನೇನಾದರೂ ಬಾಯಿ ಬಿಟ್ಟಿದ್ದಿದ್ರೆ ಎಷ್ಟೊಂದು ಜನ ಉಳಿತಿದ್ರಲ್ಲ ಅಂತ ನನಗನ್ಸುತ್ತೆ. ಇವತ್ತು ಬಂದಿರುವ ಮನುಷ್ಯನ ಎದೆ ಒಳಗಡೆ ನೂರಾರು ಇಂತಹ ಕುದೀತಿರುವಂತಹ ವಿಚಾರಗಳಿದ್ದಾವೆ. ಅವೆಲ್ಲವನ್ನೂ ಕೂಡ ಒಂದು ಉತ್ತಮ ರೀತಿಯಲ್ಲಿ ಇಲ್ಲಿ ಏಸಿಗೆ ತನಿಖೆಗಳು ನಡೀಬಾರ್ದು. ನಾವು ಕಾನೂನಿಗೆ, ನ್ಯಾಯಕ್ಕೆ ಗಂಟು ಬಿದ್ದು ಮನುಷ್ಯತ್ವದಿಂದ, ಮನುಷ್ಯತ್ವದ ಮಸೂರದಲ್ಲಿ ಈಗ ಬಂದಿರುವವನ ಸ್ಟೇಟ್ಮೆಂಟನ್ನು ತಗೊಂಡು ಅವನು ಏನು ಹೇಳ್ತಿದ್ದಾನೆ, ಅವನೇ ಹೇಳ್ತಿದ್ದಾನಲ್ಲ, ಇಂಥ ಸ್ಥಳದಲ್ಲಿ ಇಂಥ ಮಗುವನ್ನು ನಾನು ಹೂತಾಕಿದ್ದಿದೆ ಅಂತ. ಅದನ್ನ ತೆಗೆದು ನೋಡ್ಲಿಕ್ಕೆ ನಮಗೇನು ಕರ್ಮ, ತೆಗೆದು ನೋಡ್ಬೇಕು. ಇದು ಸೌಜನ್ಯಳಿಗೆ ನೇರವಾಗಿ ಕನೆಕ್ಟೆಡ್ ಅಪರಾಧ ಅಲ್ಲ. ಸೌಜನ್ಯಳ ಹೆಣ ನಮಗೆ ಸಿಕ್ಕಿದೆ, ಅದನ್ನ ಯಾರೂ ಹೂತಾಕ್ಲಿಲ್ಲ. ಆದರೆ ಸಿಮಿಲರಿಟಿ ಇದೆ, ಸಿಮಿಲ್ಯಾರಿಟಿ ಅನ್ನುವಂಥದ್ದು. ಇನ್ನೂ ಎರಡು ದಿವಸ ಆಗ್ಬಿಟ್ಟಿದ್ದಿದ್ರೆ ಅದು ಕೂಡ ಹೂತಾಕ್ಬಿಡ್ಬೋದಿತ್ತು ಆ ಸಂದರ್ಭದಲ್ಲಿ. ಹಾಗಾಗಿ ಸೌಜನ್ಯಳಿಗೆ ಇದರಿಂದ ನ್ಯಾಯ ಸಿಕ್ಬಿಡುತ್ತೆ ಅಂತ ಹೇಳೋದಕ್ಕಿಂತ ಸಿಮಿಲರ್ ಮೋಡಸ್ ಆಪರೆಂಡಿ ಇರೋದ್ರಿಂದ ಅದೇ ಅಪರಾಧಿಗಳು ಸೌಜನ್ಯಳನ್ನು ಯಾಕೆ ಬಲಿ ತಗೊಂಡಿರಬಾರ್ದು ಅನ್ನುವಂಥದ್ದು ನನ್ನ ಮಾತು. ಸೊ ಇಲ್ಲಿ ಪನಿಷ್ಮೆಂಟ್ ಆಗೋದು ಕಡಿಮೆ ಏನಿರಲ್ಲ. ಇಲ್ಲೇನಾದರೂ ಅವರಿದ್ದರೆ ಅವ್ರದ್ದು ಪನಿಷ್ಮೆಂಟ್ ರೇಷಿಯೋ ಏನು ಕಡಿಮೆ ಏನಿರಲ್ಲ. ಇವತ್ತಿನ ಏನು ಭಾರತೀಯ ನ್ಯಾಯ ಸಂಹಿತದ ಮೂಲಕ ನೋಡೋದಾದರೆ ಯಾವುದು ಹಳೇದೇ ಆಗಿರಲಿ, ಇವತ್ತು ಆತನಿಗೆ ಏನಿಲ್ಲ ಅಂತಂದರೂ ನೂರೈವತ್ತು ವರ್ಷ ಜೀವಾವಧಿ ಆಗ್ಬಿಡುತ್ತೆ. ಅವ್ನು ಬದುಕಿದ್ರೆ ನೂರೈವತ್ತು ವರ್ಷಕ್ಕೆ ಜೀವಾವಧಿ ಆಗುತ್ತೆ. ಯಾರಿಗಾದ್ರು ಯಾರಿಗೂ ಅದು ಆಗಲೇಬೇಕು. ನಾವು ಅಪರಾಧಿಗಳ ಸ್ಥಾನದಲ್ಲಿ ನಿಂತು ನೋಡೋದಾದರೆ ಅದಕ್ಕಿಂತ ದೊಡ್ಡ ಪುಣ್ಯ ಅಪರಾಧಿಗೆ ಇರೋದಿಲ್ಲ. ಅವನು ಆರಾಮಾಗಿ ಕನ್ ಕನಿಷ್ಠ ಸೆರೆಮನೆಯಲ್ಲಿ ಒಂದು ಒಳ್ಳೆಯ ನಿದ್ರೆಯನ್ನಾದರೂ ಮಾಡ್ತಾನೆ ಅಂತ ಹೇಳುವಂಥ ನಂಬಿಕೆ ನಂದು. ಇಷ್ಟು ದಿವಸ ಅವನು ಜನರಿಗೆ ಮೋಸ ಮಾಡಿಕೊಂಡು, ಮನೆಯವ್ರಿಗೆ ಮೋಸ ಮಾಡಿಕೊಂಡು, ಹೆಂಡತಿ ಮಕ್ಕಳಿಗೆ ಮೋಸ ಮಾಡಿಕೊಂಡು ಹೇಳಕ್ಕಾಗದಂತಹ ಒಂದು ಕಟು ಸತ್ಯವನ್ನು, ಕ್ರೋ ಕ್ರೌರ್ಯವನ್ನು ಮನಸ್ಸಿನಲ್ಲೇ ಇಟ್ಕೊಂಡು ಅದನ್ನು ವಾಂತಿ ಮಾಡ್ಕೊಳಕ್ಕಾಗದೆ ಬದುಕಿರ್ತಾರಲ್ವ, ಆ ಒಂದು ಹೀನಾಯ ಸ್ಥಿತಿ ವಿವರಣೆಗೆ ಸಿಕ್ ಸಿಲುಕ್ಲಾರ್ದಂಥ ನಿಲುಕ್ಲಾರ್ದಂಥ ವಿಚಾರ.
ಸರಿ
ಹಾಗಾಗಿ ಇವತ್ತು ಏನು ಬಂದಿದ್ದಾನೆ ಅದು ಅವನಿಗೂ ಒಳ್ಳೆಯ ದಿನ, ಮತ್ತು ಅಲ್ಲಿ ಸಾವು ಆಗಿರುವಂತಹ, ಸಾವಿಗೀಡಾಗಿರುವಂತಹ, ನ್ಯಾಯ ಸಿಕ್ಕದೆ ಭೂಗತ ಆಗಿರುವ ಅದೆಷ್ಟೋ ಹೆಣಗಳಿಗೆ ಸಿಗ್ತಿರುವಂತಹ ಒಂದು ನ್ಯಾಯ, ಅದರ ಮೂಲಕ ಸೌಜನ್ಯಳಿಗೆ ನ್ಯಾಯ. ಇದಿಷ್ಟು ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಸರಿ, ಈಗ ಸೌಜನ್ಯ ಪ್ರಕರಣದಲ್ಲೇ ನ್ಯಾಯಾಲಯ ಹೇಳಿದ್ರು ಕೂಡ ಅಕ್ವಿಟಲ್ ಕಮಿಟಿನೇ ರಚನೆ ಆಗಲಿಲ್ಲ. ಈಗ ಯಾವುದೋ ಅನಾಮಧೇಯ ವ್ಯಕ್ತಿ ವಕೀಲರ ಮೂಲಕ ದೂರನ್ನು ಕೊಟ್ಟಿದ್ದಾನೆ ಅನ್ನೋದಕ್ಕೋಸ್ಕರ ಪೊಲೀಸರು ಸೀರಿಯಸ್ ಆಗಿ ಇದನ್ನು ತಗೊಂಡು ಕ್ರಮವನ್ನು ಜರುಗಿಸ್ತಾರೆ ಅನ್ನೋ ಭರವಸೆ ನಿಮಗೆ ಇದೆಯಾ?
ಅಲ್ಲ, ಈಗ ಒಂದು ಒತ್ತಡ ಇದೆ. ಈಗ ನ್ಯಾಯಾಂಗದ ಮೂಲಕನೇ, ಅಂದರೆ ಬಂದಿರುವ ವಕೀಲರುಗಳು ನ್ಯಾಯಾಂಗಕ್ಕೆ ಸಂಬಂಧಪಟ್ಟಂಥವ್ರು.
ನ್ಯಾಯಾಲಯನ ಅಕ್ವಿಟಲ್ ಕಮಿಟಿ ಮಾಡಿ ಅಂತ ಹೇಳಿತ್ತಲ್ಲ,
ಅಕ್ವಿಟಲ್ ಕಮಿಟಿಯನ್ನು ಮಾಡಿ ಅಂತ ನ್ಯಾಯಾಂಗ ಹೇಳಿ ಆಗಲೇ ಒಂದೂವರೆ ಎರಡು ವರ್ಷ ಆಗ್ತಾ ಬಂತು. ಅಲ್ಲ, ಸಾರಿ, ಇದ್ರ ದಿವಸನೇ ಮಾಡಿದ್ದಾರೆ, ಯಾವುದು ಜಡ್ಜ್ಮೆಂಟಲ್ಲೇ ಹೇಳಿದ್ದಾರೆ. ಇನ್ನೂ ಮಾಡಲಿಲ್ಲ ಅನ್ನುವಂಥದ್ದು ನಮ್ಮ ಡ್ರಾಬ್ಯಾಕ್, ಅದು ನಮ್ಮ ಸಿಸ್ಟಮ್ ಡ್ರಾಬ್ಯಾಕ್. ಅದೇ ಬೇರೆ ಕೇಸ್, ಅದು ಅದು ಸೌಜನ್ಯಳ ಪ್ರಕರಣ.
ಅದೇ ಅದೇ ರೀತಿಯಲ್ಲಿ ಇದನ್ನು ಕೂಡ ಹಳ್ಳ ಹಿಡಿಸ್ಬಿಡ್ತಾರ ವಕೀಲರು ಕೊಟ್ಟಿರೋ ದೂರನ್ನ ಅಂತ.
ಖಂಡಿತ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ಇದು ವಕೀಲರು ಭಾಳ ಯೋಚನೆ ಮಾಡಿನೇ ಇವನನ್ನು ಕರ್ಕೊಂಡು ಬಂದಿಂತದ್ದು ಮಾಡಿರ್ತಾರೆ. ಅದರಿಂದ ಮೆರಿಟ್ಸು ಬೇರೆ ಇದೆ, ಡಿಮೆರಿಟ್ಸ್ ಬೇರೆ ಇರುತ್ತೆ. ಅಂದರೆ ಇದರಲ್ಲಿ ಥಾಟ್ಫುಲ್ ಅಂತ ಹೇಳುವಂಥ ಒಂದು ವಿಚಾರ ಅಂತ ಹೇಳೋದನ್ನು ನಾನು ತೆಗೆದಾಕ್ಲಿಕ್ಕಾಗಲ್ಲ. ಥಾಟ್ಫುಲ್ ಆದಂತಹ ಒಂದು ವಿಚಾರ ಅಂತ ಕನ್ಸಿಡರ್ ಮಾಡಲಿಕ್ಕೂ ಸಾಧ್ಯತೆಗಳಿರ್ತವೆ. ಆದರೆ ಅವನು ಅಷ್ಟು ಇನ್ಸಿಸ್ಟ್ ಮಾಡಿ ಹೇಳ್ತಾ ಇರೋದ್ರಿಂದ, ಇದು ನಾನು ಕೊಡ್ತಿರೋ ಸ್ಟೇಟ್ಮೆಂಟ್ ಅಲ್ಲ, ನಾನು ಈ ಕ್ರೈಮಲ್ಲಿ ಭಾಗಿದಾರನಾಗಿದ್ದೀನಿ, ನಾನು ಅದನ್ನು ಹೂತಾಕಿದ್ದೀನಿ, ಇಂಥ ಸ್ಥಳದಲ್ಲಿ ಹೆಣ ಇದೆ, ಬೇಕಾದರೆ ನೋಡಿ, ಅದ್ರ ಜೊತೆಯಲ್ಲಿ ಒಂದು ಯೂನಿಫಾರ್ಮ್ ಇರುವ ಮಗು ಇದೆ, ಅದನ್ನು ನಾನು ಹೂತಾಕಿದ್ದೀನಿ ಅಂತ ಹೇಳ್ತಾ ಇದ್ದಾನಲ್ಲ. So that has to be taken seriously. ಅದಕ್ಕೆ ನ್ಯಾಯ ಸಿಗಲೇಬೇಕಾಗುತ್ತೆ. ಅದನ್ನು ಎಲ್ಲೆಲ್ಲೋ ಎಲ್ಲೆಲ್ಲೋ ಕನೆಕ್ಟ್ ಮಾಡಲಿಕ್ಕಾಗೋದಿಲ್ಲ. ಅದೇ ಸಪ್ರೇಟ್ ಆದಂತಹ ಒಂದು ಪ್ರಕರಣ, ಸೌಜನ್ಯಳ ಪ್ರಕರಣವೇ ಬೇರೆ. ಆದರೆ ಇಲ್ಲೇನಾದರೂ ನ್ಯಾಯ ಸಿಕ್ತು ಅಂತಂದರೆ ಅಥವಾ ಪ್ರಕ್ರಿಯೆ ಪ್ರಾರಂಭ ಆಯಿತು ಅಂತಂದರೆ ಅದು ಸೌಜನ್ಯಳ ಪ್ರಕರಣವೇ ಓಪನ್ ಆಯಿತು ಅಂತಲೇ ನಾನು ತಿಳ್ಕೋಬೇಕು. That is how I described as back door investigation.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.